ಗೋಕಾಕ ಜಿಲ್ಲಾ ಉಸ್ತುವಾರಿ ಬೆಳಗಾವಿ ಸಚಿವ ಸತೀಶ ಜಾರಕಿಹೊಳಿಯವರು ಗೋಕಾಕ ಮತ್ತು ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡ್ತೀನಿ ಅಂತ ಪಣ ತೊಟ್ಟಿದ್ದು ನಮಗೆಲ್ಲ ಆನೆ ಬಲ ಬಂದಂತಾಗಿದೆ ಎಂದು ಸ್ಥಳೀಯ ಶೂನ್ಯ ಸಂಪಾದನಾ ಮಠದ ಮುರುಘರಾಜೇಂದ್ರ ಶ್ರೀಗಳು, ನ್ಯಾಯವಾದಿಗಳ ಸಂಘ ಮತ್ತು ಗೋಕಾಕ ಜಿಲ್ಲಾ ಚಾಲನಾ ಸಮಿತಿಯವರು ಗೋಕಾಕ ಜಿಲ್ಲೆಗಾಗಿ ಆಗ್ರಹಿಸಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದರು. ಗೋಕಾಕನ್ನು ನೂತನ ಜಿಲ್ಲಾ ಕೇಂದ್ರವನ್ನಾಗಿ ಕೂಡಲೇ ಘೋಷಿಸುವಂತೆ ಆಗ್ರಹಿಸಿ ನಮ್ಮದು ನಲವತ್ತು ವರ್ಷಗಳಿಂದ ಬಂದಂತಹ ಹೋರಾಟ, ಅದಕ್ಕಾಗಿ ಗೋಕಾಕ ಜಿಲ್ಲೆಯಾಗುವವರೆಗೂ ಹೋರಾಟ ನಿರಂತರವಾಗಿರುತ್ತದೆ. ಭಾಷೆ ವಿಚಾರನ್ನಿಟ್ಟುಕೊಂಡು ಗೋಕಾಕ ಜಿಲ್ಲೆ ಆಗುವುದನ್ನು ಸರಕಾರ ತಡೆದಿದ್ದು ಇಲ್ಲಿನ ಜನತೆಗೆ ಸರಕಾರ ಅನ್ಯಾಯ ಮಾಡಿದಂತಾಗಿದೆ ಎಂದು ಹೇಳಿದರು. ನಾಕಾ ನಂಬರ ಒಂದರಿಂದ ಪ್ರತಿಭಟನಾಕಾರರು ಪಾದಯಾತ್ರೆ ಮಾಡುವ ಮೂಲಕ ಬಸವೇಶ್ವರ ವೃತ್ತಕ್ಕೆ ಆಗಮಿಸಿ ಟೈರಗೆ ಬೆಂಕಿ ಹಚ್ಚಿ ಗೋಕಾಕ ಜಿಲ್ಲೆ ಮಾಡಬೇಕೆಂದು ಸರಕಾರದ ವಿರುದ್ಧ ಘೋಷಣೆ ಕೂಗಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡ ಡಾ ಮಹಾಂತೇಶ ಕಡಾಡಿ, ಡಾ ರಾಜೇಂದ್ರ ಸಣ್ಣಕ್ಕಿ, ಸರ್ವೋತ್ತಮ ಜಾರಕಿಹೊಳಿ ಸೇರಿದಂತೆ ನ್ಯಾಯವಾದಿಗಳ ಸಂಘದ ಸರ್ವ ಸದಸ್ಯರು ಹಾಗೂ ಇನ್ನುಳಿದ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು. ವರದಿ Naganagouda Shampatil, Vijaya voice news Kannada, Belagavi.
Gokak ಹಾಗೂ ವಿಭಜಿತ ಮೂಡಲಗಿ ತಾಲೂಕಿನ ಮಹಾಜನತೆ ಹೋರಾಟ ಮಾಡ್ಕೊಂತ ಬಂದಿದ್ದು ತಮಗೆಲ್ಲ ಗೊತ್ತೇ ಇದೆ. ಈಗ ಈ ಜಿಲ್ಲಾ ಹೋರಾಟ ಪ್ರಿಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಹಾಗೂ ಅರಬಾವಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರು ಸಹ, ಅದೇ ರೀತಿ ನಮ್ಮ ಬೆಳಗಾವಿಯ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಸನ್ಮಾನ್ಯ ಶ್ರೀ ಲಖನಣ್ಣ ಜಾರಕಿಹೊಳಿ ಅವರು ಸಹ ಇದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಈಗ ನಮ್ಮ ಕೆಲಸ ಏನಂದ್ರ ನಾವೆಲ್ಲ ಅತಿ ಅನೇಕ ಸಂದರ್ಭಗಳಲ್ಲಿ ಅನೇಕ ರೀತಿಯ ಹೋರಾಟಗಳನ್ನು ಮಾಡಿದರೂ ಸಹಿತ ಯಾವುದೇ ಹಿಂದಿನ ಸರ್ಕಾರಗಳು ಗೋಕಾಕ್ ತಾಲೂಕನ್ನು ಜಿಲ್ಲೆಯನ್ನಾಗಿ ಹಿಂಜರಿತಾವೆ. ತಾವು ಅನೇಕ ಆಯೋಗಗಳನ್ನ ಸರ್ಕಾರದಿಂದ ನೇಮಿಸಿ ತಾವು ನೇಮಿಸಿ.
ಇವತ್ತಿನ ಹೋರಾಟ ಗೋಕಾಕ್ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಗೋಕಾಕದಲ್ಲಿ ಪ್ರತಿಭಟನೆ ಮೆರವಣಿಗೆ ಮೂಲಕವಾಗಿ ಎ ಸಿ ಮುಖಾಂತರ ಸರ್ಕಾರಕ್ಕೆ ಮನವಿ ಅರ್ಪಿಸಿದ್ದೀವಿ. ಹೋರಾಟಕ್ಕ ನಮ್ಮ ಮೂಡಲಗಿ ತಾಲೂಕು ಹಾಗೂ ಗೋಕಾಕ್ ತಾಲೂಕಿನ ನಾಗರಿಕರು ಸಹಕರಿಸಿದ್ದಾರೆ, ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ವಿಳಂಬ ಅಂತಂತಂದ್ರೆ ಅದು ಸರ್ಕಾರದ ಮಟ್ಟದಲ್ಲಿ ವಿಳಂಬ ಆಗ್ತಾ ಇದೆ. ನಮ್ಗೆ ಇನ್ನೊಂದು ವಿಶ್ವಾಸ ಮತ್ತು ಒಂದು ಆಣಿ ಬಲ ಅಂತಂತಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಗೋಕಾಕನ್ನ ಚಿಕ್ಕೋಡಿಯನ್ನ ಜಿಲ್ಲೆ ಮಾಡೇ ಮಾಡ್ತೀನಿ ಅಂತ ಏನು ಪಣ ತೊಟ್ಟಿದಾರಲ್ಲ, ನಮಗೊಂದು ಆಣಿ ಬಲ ಬಂದಂಗ ಆಗಿದೆ.
ಗೋಕಾಕ್ ಜನತೆಗೆ ತಾವೇನು ಹೇಳ್ತೀರಿ? ವ್ಯಾಪಾರಸ್ಥರಿಗೆ ಮತ್ತು ಉದ್ಯೋಗ.
ಏನ್ ಹೇಳ್ತೀರಿ?
ಗೋಕಾಕ್ ಜನತೆಗೆ ಮತ್ತು ವ್ಯಾಪಾರಸ್ಥರಿಗೆ ಪ್ರತಿಯೊಬ್ಬರಿಗೆ ಏನ್ ಹೇಳಕ್ ಬಯಸ್ತೀನಿ ಅಂತಂತಂದ್ರೆ, ಗೋಕಾಕ್ ಜಿಲ್ಲೆ ಆಗೇ ಆಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ ನೀವು ಇರಿ, ನಾವು ಇರ್ತೀವಿ.
ಅವರು ಗೋಕಾಕ್ ವ್ಯಾಪಾರಸ್ಥರು ಏನ್ ಹೇಳ್ತಾ ಇದಾರೆ, ಎರಡು ತಾಸ ಮಾಡ್ತೀರಿ, ಆಮೇಲೆ ಒಂದು ಮರ್ತು ಬಿಡ್ತೀರಿ, ಇದರಿಂದ ನಮಗೂ ಲಾಸ್ ಆಗುತ್ತೆ, ಒಂದು ನಿರ್ಧಾರ ತಗೋರಂತ ಒಂದು ಹೇಳಿಕೆ ಕೊಡ್ತಾರೆ.
ಇದು ಎರಡು ತಾಸಿನ ಹೋರಾಟ ಅಲ್ಲ, ನಲವತ್ತು ವರ್ಷಗಳ ಹೋರಾಟ. ನಲವತ್ತು ವರ್ಷದಲ್ಲಿ ವ್ಯಾಪಾರಸ್ಥರು ಬೆಂಬಲವಾಗಿ ನಿಂತಿದ್ದಾರೆ, ಪ್ರತಿಯೊಬ್ಬರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಎರಡು ಗಂಟೆ ಹೋರಾಟ ಅಲ್ಲ, ಇದು ನಿರಂತರವಾಗಿ ಹೋರಾಟ. ನಮ್ಗೆ ಇನ್ನೊಂದು ಏನಂತಂದ್ರೆ, ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಯ ಪ್ರಕಾರ ಇದು ಜಿಲ್ಲೆ ಆಗುತ್ತೆ ಅನ್ನುವಂತ ಒಂದು ಬಲವಾದ ನಂಬಿಕೆ ಇರುವುದರಿಂದ ನಾವು ಹೋರಾಟವನ್ನ ನಾವು ಮಾಡ್ಲಿಕ್ಕೆ ಇಷ್ಟಪಡ್ಲಿಲ್ಲ ಅಷ್ಟೇ.
ನಮ್ಮ ಸರ್ಕಾರ ಈ ಭಾಷಾ ಸಲುವಾಗಿ ಈ ಜಿಲ್ಲೆನ ಒಡಿಬಾರದು ಅಂತ ಹೇಳಿ ಹಾಗೆ ಇಲ್ಲಿವರೆಗೆ ಇಟ್ಕೊಂಡು ಬಂದಿತ್ತು. ಆದ್ರ ಈಗ ಪರಿಸ್ಥಿತಿ ಬದಲಾವಣೆ ಆಗದ. ನಮ್ಮ ಬೆಳಗಾವಿ ಜಿಲ್ಲೆಯನ್ನ ಈಗ ಎರಡನೇ ರಾಜಧಾನಿಯಾಗಿ ಮಾಡಿದಾರ. ಇಂಥ ಒಂದು ಸಂದರ್ಭದಲ್ಲಿ ಈ ಭಾಷಾ ವಿಚಾರವಾಗಿ ಈ ಜಿಲ್ಲೆನ ಒಡೆದೇ ಇರುವುದು ಈ ಜಿಲ್ಲೆಯ ಜನತೆಗೆ ಮಾಡಿದಂತ ಒಂದು ಅನ್ಯಾಯವಾಗುತ್ತೆ.